ನಮಸ್ತೆ, ಇಂದು ಮನೆ ವ್ಲಾಗ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ನನಗೆ ಸಬ್ಸ್ಕ್ರೈಬ್ ಮಾಡೋದಕ್ಕಿಂತ ಹೆಚ್ಚು ನನಗೆ ಲೈಕ್ ಆ್ಯಂಡ್ ಕಮೆಂಟ್, ಅದ್ರ ಜೊತೆಗೆ ಕೆಲವರೊಂದಿಷ್ಟು ಸಜೆಷನ್ ಕೊಡ್ತಾಯಿದ್ರು. ಯಾಕೆಂದರೆ ನೀವು ಮಾಡುವಾಗ ಜಾಗ್ರತೆಯಿಂದ ಮಾಡಿ, ಹಾಗೆಯೇ ಕೆಲವೊಂದಿಷ್ಟರಲ್ಲಿ ಮಾತನಾಡುವ ವರ್ಡ್ಸ್ ಕೂಡ ಕ್ಲಿಯರ್ ಆಗಿರಬೇಕು ಅಂತಂದರೆ ಯಾರಿಗೂ ಕೂಡ ನೋವಾಗೋ ಹಾಗೆ ಇರಬಾರ್ದು. ಹೀಗೆಲ್ಲ ನನಗೆ ಕೆಲವೊಂದಿಷ್ಟು ಜನ ನನಗೆ ಸಜೆಸ್ಟ್ ಮಾಡಿದವರಿದ್ದಾರೆ. ಎಲ್ಲರ ಒಂದು ಪ್ರೀತಿ ಸಹಕಾರದಿಂದ ನನಗೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿ ಅದ್ರ ಜೊತೆ ಜೊತೆಲಿ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಅದರದ್ದೊಂದು ಸಪ್ರೇಟ್ ವೀಡಿಯೋಸ್ ಖಂಡಿತವಾಗ್ಲೂ ಮಾಡ್ತೇನೆ. ನಿಮ್ಮ ಪ್ರೀತಿ ಸಹಕಾರದಿಂದಲೇ ಅವೆಲ್ಲ ಸಾಧ್ಯ ಅಂತ ಹೇಳ್ತಾ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಅಂದರೆ ಈವ್ನಿಂಗ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಹಸ್ಬೆಂಡ್ ಮಾವಿನ ಹಣ್ಣು ತಂದಿದ್ರು. ಮಾವಿನ ಹಣ್ಣು ಒಂದು ಇದು ಎರಡನೇ ಬಾರಿ ತಂದಿರೋದ್ರಿಂದ ಮಕ್ಕಳು ತುಂಬಾ ಹಠ, ಯಾಕೆ ಹೇಳಿದ್ರೆ ಐಸ್ ಕ್ರೀಮ್ ಮಾಡಿಕೊಡಿ ಅಂತ. ಯಾಕೆ ಹೇಳಿದ್ರೆ ನಾವು ಸಾಮಾನ್ಯವಾಗಿ ಮಕ್ಕಳನ್ನು ಹೊರಗಡೆ ಕರೆದುಕೊಂಡು ಹೋದಾಗ ಮಕ್ಕಳು ಕೇಳುವುದೇ ಸಾಮಾನ್ಯವಾಗಿ ಐಸ್ ಕ್ರೀಮ್. ಐಸ್ ಕ್ರೀಮ್ ನಾವು ಕೇಳಿದ್ದನ್ನು ಕೊಡಿಸ್ತೇವೆ. ಆದರೆ ಇನ್ನೂ ಕೇಳುವಾಗ ನಾವೇನು ಹೇಳ್ತೇವೆ, ಅದನ್ನು ತೆಗೆದುಕೊಳ್ಬಾರ್ದು, ಅದು ಅಷ್ಟು ಒಳ್ಳೆಯದಲ್ಲ ಹೆಲ್ತ್ಗೆ, ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು ಅನ್ನುವಂಥ ಮಾತು ಹೇಳ್ತೇವಲ್ವ. ಹಾಗಾಗಿ ಈ ಮಾವಿನ ಹಣ್ಣು ನೋಡಿದವರು ಐಸ್ ಕ್ರೀಮ್ ನೀವು ಮಾಡಿ ಕೊಡಲೇಬೇಕು ಅನ್ನೋದೊಂದು ಹಠವಾದರು. ಹಾಗೆ ನನಗೆ ಅನಿಸ್ತು ಸಿಂಪಲ್ಲಾಗಿ ನಾನೊಂದು ಮನೆಯಲ್ಲಿ ನನಗೆ ಗೊತ್ತಿದ್ದ ಪ್ರಕಾರ ಮಾಡೋಣ ಅಂತ ನಾನಿವತ್ತು ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದು, ಮಕ್ಕಳಿಗೂ ಕೂಡ ಖುಷಿಯಾಗಲಿ ಅಂತ. ಹಾಗೆಯೇ ಮಕ್ಕಳು ಹೇಳಿದ್ದು ಕುಲ್ಫಿ ಮಾಡಬೇಕಂತ ಹೇಳಿದರು. ಕುಲ್ಫಿ ಮಾಡಲಿಕ್ಕೆ ನಾನು ಕೆಲ ಯಾವುದಾದ್ರೂ ಒಂದು ಚಾನಲ್ ವಿಡಿಯೋನ ನೋಡಿಬಿಟ್ಟು ಕುಲ್ಫಿ ಹೇಗೆ ಮಾಡೋದನ್ನಂತ ತಿಳ್ಕೊಳ್ಬೇಕು, ನಂತರ ಏನೆಲ್ಲ ಸಾಮಾನುಗಳು ಬೇಕು ಅದನ್ನು ತೆಗೆದುಕೊಂಡು ಬರಬೇಕು. ಹಾಗಾಗಿ ನಾನು ಮಕ್ಕಳಲ್ಲಿದ್ದು ನನಗೆ ನನ್ನದೇ ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಸಮಯ ಇರೋದಿಲ್ಲ. ಹಾಗಾಗಿ ಇನ್ನೊಂದು ವಿಡಿಯೋ ಚಾನಲ್ನ ನೋಡಿಬಿಟ್ಟು ಅದರದ್ದೊಂದಿಷ್ಟು ನೋಡಿ ಮತ್ತು ಅಂಗಡಿಗೆ ಹೋಗಿ ಕ ತೆಗೆದುಕೊಂಡು ಬರಬೇಕು. ಅವೆಲ್ಲ ನನಗೆ ಇನ್ನೊಂದು ದಿನ ಫ್ರೀ ಇದ್ದಾಗೆ ಮಾಡೋಣ. ನನಗೆ ಇವತ್ತು ಗೊತ್ತಿದ್ದಾಗ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತೇನೆ, ಮತ್ತು ನಮಗೆ ಹೇಗೆ ಮಾಡಬೇಕು ಅನ್ನೋದು ಅದರದ್ದು ಮೂಲಕ ನಮಗೆ ನಮಗೆ ಐಡಿಯಾ ಬರ್ತದಲ್ವ ಅಂತ ಹೇಳಿದೆ. ಸೊ ಹಾಗೆ ಓಕೆ ಅಂತ ಹೇಳಿದರು. ಸೊ ನಾನು ಮಕ್ಕಳಿಗೆ ಮಾಡಿಕೊಡ್ತಾಯಿದ್ದೇನೆ. ಅದಕ್ಕೆ ಬೇಕಾಗಿರುವಂಥದ್ದು ಐಸ್ ಕ್ರೀಮ್ ಮಾಡಲಿಕ್ಕೆ ಮಾವಿನ ಹಣ್ಣು, ಇನ್ನೊಂದು ಸಕ್ಕರೆ ಮತ್ತು ಹಾಲು, ಇದಿಷ್ಟು ಇದರಲ್ಲಿ ನಾನು ಮಾಡ್ತಾಯಿದ್ದೇನೆ. ಡ್ರೈ ಗ್ರೇಪ್ಸ್ ಇದ್ದರೆ ನಿಮಗೆ ಡ್ರೈ ಫ್ರೂಟ್ಸ್ ಇದ್ದರೆ ತೆಗೆದುಕೊಳ್ಬೋದು, ನಿಮ್ಮಲ್ಲಿ ಇದ್ದರೆ ಮಾತ್ರ. ಇದು ನಾನು ಮಾಡುವಂಥ ವಿಡಿಯೋ ಎಲ್ಲ ಸಾಮಾನ್ಯ ಜನರು ಕೂಡ ಮಾಡುವಂಥ ವಿಡಿಯೋನೇ. ನಾನು ಹೆಚ್ಚಾಗಿ ಎಲ್ಲ ವಿಡಿಯೋನೂ ಅದನ್ನೇ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಐಸ್ ಕ್ರೀಮ್ ಮಾಡಲಿಕ್ಕೆ ನಿಮ್ಮಲ್ಲಿ ಐಸ್ ಕ್ರೀಮ್ ಡಬ್ಬಗಳು ಏನಾದರೂ ತಿಂದು ಇಡ್ತೀರಲ್ಲ ಟಾಯ್ಸೆಲ್ಲ ಹಾಕಲಿಕ್ಕೆ, ಆಟ ಆಡಲಿಕ್ಕೆ, ಅಂಥ ಡಬ್ಬಗಳಿದ್ದರೆ ನೀವು ಯೂಸ್ ಮಾಡ್ಕೊಳ್ಬೋದು. ನನ್ನಲ್ಲಿ ಇದು ಇವಾಗ ತಿಂದಿರುವಂಥ ಡಬ್ಬ ಅಲ್ಲ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದ ಡಬ್ಬಗಳೆಲ್ಲ ಇದೆ. ಇಲ್ಲಿ ನಾನು ಯಾವುದೂ ಡಬ್ಬಗಳನ್ನು ನಾವು ಬಿಸಾಡೋದಿಲ್ಲ. ಯಾಕೆ ಹೇಳಿದರೆ ಮಕ್ಕಳು ಕೆಲವೊಂದನ್ನು ಟಾಯ್ಸ್ ಹಾಕಿಕೊಳ್ತಾರೆ, ಕ್ರೇಯಾನ್ಸ್ ಹಾಕಿಕೊಳ್ತಾರೆ, ಶಾರ್ಪ್ನರ್ ಆಗಿರ್ಬೋದು, ಇರೇಸರೆಲ್ಲ ಕೆಲವೊಂದು ಡಬ್ಬಗಳಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಯಾಕೆಳಿದ್ರೆ ನಾವು ಕೆಲವೊಂದು ಡಬ್ಬಗಳನ್ನು ಅಂಗಡಿಗಳಲ್ಲಿ ಹೋಗಿ ತೆಗೆದುಕೊಳ್ತೇವೆ. ಇರೇಸರ್ ಹಾಕಲಿಕ್ಕೆ ಆಗ್ಬೋದು, ಪಿನ್ ಹಾಕಲಿಕ್ಕೆ ಆಗಿರ್ಬೋದು, ಸ್ಟಿಕ್ಕರ್ ಹಾಕಲಿಕ್ಕೆ. ನಾವು ನಮ್ಮ ಐಸ್ ಕ್ರೀಮ್ ಡಬ್ಬಗಳೇ ಚಂದ ಚಂದ ಡಬ್ಬಗಳೆಲ್ಲ ಸಿಗ್ತವೆ ಮಕ್ಕಳು ತಿಂದಿರ್ತಕ್ಕಂಥದ್ದು, ಅದನ್ನೇ ಅವರು ಕಲೆಕ್ಟ್ ಮಾಡಿ ಇಟ್ಕೊಳ್ತಾರೆ. ಇಲ್ಲ ಕೆಲವೊಂದು ನಾನು ಸ್ಯಾರಿ ಪಿನ್ ಆಗಿರ್ಬೋದು, ಹೇರ್ ಕ್ಲಿಪ್ಸ್ ಆಗಿರ್ಬೋದು, ಸ್ಟಿಕ್ಕರ್ ಆಗಿರ್ಬೋದು, ನಾನು ಕೆಲವೊಂದು ಕೂಡ ಬಳಸ್ಕೊಳ್ತೇನೆ. ಅದೇ ಡಬ್ಬಗಳಲ್ಲಿ ಐಸ್ ಕ್ರೀಮ್ ನಾನು ಮಾಡಿದ್ದೇನೆ. ನೀವು ಕೂಡ ನಿಮ್ಮಲ್ಲಿ ಇಲ್ಲ ಅಂದರೆ ಪ್ಲೇಟ್ಸ್ಗಳಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು, ಹಾಗೇನು ತೊಂದರೆ ಇಲ್ಲ ಅಂತಲೇ ನಾನು ಹೇಳ್ತೇನೆ, ನನ್ನ ಅನಿಸಿಕೆ ಹೇಳ್ತೇನೆ. ಹಾಗೆಯೇ ನೀವು ಅದು ಮಕ್ಕಳು ಕೇಳ್ತಾರೆ ಐಸ್ ಕ್ರೀಮ್ ಡಬ್ಬದಲ್ಲೇ ಮಾಡಬೇಕು ಹೇಳ್ತಾರೆ ಹೇಳಿ ನೀವು ಐಸ್ ಕ್ರೀಮನ್ನು ದುಡ್ಡು ಕೊಟ್ಟು ತೆಗೆದು ಅದರಲ್ಲಿ ನಾವು ಐಸ್ ಕ್ರೀಮ್ ಮಾಡ್ಬೋದು, ನಮ್ಮ ಮನೆಯಲ್ಲೇ ನಾವು ಮಾಡ್ಕೋಬೋದು ಅನ್ನೋದು ನನ್ನ ಅನಿಸಿಕೆ.
ಹಾಗೆಯೇ ಪ್ರತಿಯೊಬ್ಬರು ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ರೆಡಿಯಾಗಿದ್ದನ್ನು ತೋರಿಸ್ತೇನೆ. ನಾನು ಇಷ್ಟು ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಕೂಡ ಹೆಚ್ಚಿಗೆ ಐಟಮ್ಸೇ ಬೇಕಾಗಿಲ್ಲ. ನಾವು ಯಾರು ಬೇಕಾದರೂ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಮಾಡಿಕೊಡ್ಬೋದು. ಅದರಲ್ಲಿ ಕೂಡ ಯಾರಾದರೂ ಈಗ ಮರದಲ್ಲಿ ಹಣ್ಣುಗಳಾಗಿದೆ ಅಂದರೆ ಕೆಲವರು ಹಣ್ಣುಗಳೆಲ್ಲ ಕೊಡ್ತಾರೆ, ಬೇರೆಯವರಿಗೆ ಹಂಚುವ ಅಭ್ಯಾಸ ಇರ್ತವೆ. ಅಂಥದ್ದು ಕೊಟ್ಟಾಗ ನಾವು ಕೆಲವೊಂದು ಈ ಹಣ್ಣಿನ ಸೀಸನ್ದಲ್ಲಿ ನಾವು ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ಹಾಲನ್ನು ನಾನು ಆಲ್ರೆಡಿ ನನಗೆ ಇದಕ್ಕೆ ಅಂತ ನಾನು ತೆಗೆದುಕೊಂಡಿರೋ ಹಾಲಲ್ಲ, ಆಲ್ರೆಡಿ ನಾನು ಹಾಲು ತಂದಾಗ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಕುದಿಸಿಟ್ಕೊಂಡ ಹಾಲನ್ನು ನಾನೀಗ ಪುನಃ ಅರ್ಧ ಅರ್ಧ ಲೀಟ್ರ್ ಹಾಲಲ್ಲಿ ಕಾಲು ಲೀಟ್ರ್ ಹಾಲನ್ನು ನಾನು ತೆಗೆದುಕೊಂಡಿದ್ದೇನೆ. ಹಾಗೆ ನಿಮಗೆ ಸ್ವೀಟಿಗೆ ತಕ್ಕ ಸಕ್ಕರೆ ತೆಗೆದುಕೊಳ್ಳಿ. ಅದನ್ನು ಪುನಃ ನಾನು ಬಿಸಿ ಮಾಡ್ಕೊಳ್ತೇನೆ. ಅಂದರೆ ಬಿಸಿ ಮಾಡಿದ ಹಾಲನ್ನೇ ಪುನಃ ನಾನು ಇಲ್ಲಿ ಬಿಸಿ ಮಾಡ್ಕೊಳ್ತೇನೆ. ಅಂದರೆ ಸಕ್ಕರೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಸಕ್ಕರೆ ನಾನು ಸ್ವಲ್ಪ ಪ್ರಮಾಣ ಬಳಸ್ಕೊಂಡಿದ್ದೇನೆ, ಅಂದರೆ ಸ್ವೀಟಿಗೆ ಬಳಸ್ಕೊಂಡಿದ್ದೇನೆ. ಅಂದರೆ ಇಲ್ಲಿ ಹಸ್ಬೆಂಡ್ ಕೂಡ ತೆಗೆದುಕೊಳ್ಳೋ ಪ್ರಕಾರ ಹಸ್ಬೆಂಡ್ಗೆ ತುಂಬ ಸ್ವೀಟ್ಸ್ ತೆಗೆದುಕೊಳ್ಳೋ ಹಾಗಿಲ್ಲ. ಹಾಗಾಗಿ ಇದು ಮೊದಲನೇ ಸಲ ಐಸ್ ಕ್ರೀಮ್ ಮಾಡುವಂಥದ್ದಲ್ಲ, ಎಲ್ಲರೂ ಕೂಡ ಅದರದ್ದೊಂದು ರುಚಿ ನೋಡೋಣ ಅಂದ್ಕೊಂಡು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಹಾಲು ನೀರು ಹಾಕದೆ ಹಾಲಿದ್ದರೆ ನನಗೆ ಒಳ್ಳೇದಂತ ಎನಿಸಿತು. ಯಾಕಂದರೆ ಅದು ಕುದಿಸುವಾಗ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ, ಇನ್ನೊಂದು ಹಾಲಿನ ಒಂದು ಸ್ವೀಟ್ ಬರ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ನಾನು ಕುದಿಸ್ತಾ ಇದ್ದೇನೆ. ಇದು ಕುದ್ದ ತಕ್ಷಣ ಸ್ವಲ್ಪ ನಾನು ತಣ್ಣಗೆ ಮಾಡ್ಕೊಳ್ತೇನೆ. ಅಂದರೆ ಬಿಸಿ ಹಾಲನ್ನು ತೆಗೆದುಕೊಳ್ಳೋದಿಲ್ಲ, ಹಾಲನ್ನು ತಣ್ಣಗೆ ಮಾಡ್ಕೊಳ್ತೇನೆ. ಈ ಮಕ್ಕಳಿಗೆ ಎಷ್ಟು ಖುಷಿ ಆಗ್ತದೆ ಹೇಳಿದೆ ಈ ಥರದ್ದು ಮಾಡ್ಕೊಳ್ಳೋದ್ರಿಂದ. ಅದರಲ್ಲಿ ಈಗ ಹಲಸಿನ ಹಣ್ಣಿನ ಸೀಸನ್, ಆ ಸಲ ಹಲಸಿನ ಹಣ್ಣಿದ್ದು ಕೂಡ ಮಾಡ್ಕೊಳ್ಬೋದು. ನಾವು ಯಾವುದೇ ಹಣ್ಣುಗಳಾದಾಗಲೂ ಕೂಡ ನಮ್ಮ ಮನೆಗಳಲ್ಲೇ ನಾವು ಮಾಡ್ಕೊಳ್ಬೋದು. ಅದರಲ್ಲಿ ಸಮಯ ಬೇಕು, ಇನ್ನೊಂದು ಪೇಸನ್ಸ್ ಇರಬೇಕು, ಇನ್ನೊಂದು ನಾವು ಮಾಡ್ತೇವೆ ಅನ್ನುವಂಥ ಮನಸ್ಥಿತಿ ಇದ್ರಲ್ಲ ಖಂಡಿತವಾಗ್ಲೂ ಯಾ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾವು ಮಾಡ್ಬೋದು, ಹಾಗೇನಿಲ್ಲ. ಅದಕ್ಕೊಂದು ಸಮಯವನ್ನು ನಾವು ಕೊಡಬೇಕಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸಿದಾಗ ಅದೊಂದು ಗಟ್ಟಿಯಾಗಿ ಬರ್ತದಲ್ಲ, ಆಗ ನಮಗೆ ಐಸ್ ಕ್ರೀಮ್ ಇನ್ನಷ್ಟು ರುಚಿ ಬರ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಮಾವಿನ ಹಣ್ಣನ್ನು ರೆಡಿ ಮಾಡ್ಕೊಳ್ತೇನೆ. ಅಷ್ಟರಲ್ಲಿ ನಾನಿಲ್ಲಿ ಯಾವಾಗಲೇ ಆಗಲಿ ನೀವು ಮಾವಿನ ಹಣ್ಣುಗಳು ತಂದ ತಕ್ಷಣ ನೀಟಾಗಿ ತೊಳಿರಿ ಮಾತ್ರ. ಯಾಕೆಂದರೆ ಈ ಹಣ್ಣಿನ ಮೇಲೆ ನನಗೆ ಯಾವಾಗಲೂ ಈ ಥರ ಹಣ್ಣುಗಳನ್ನು ನಾನು ಹಸ್ಬೆಂಡಲ್ಲಿ ತರಲಿಕ್ಕೆ ಹೇಳೋದಿಲ್ಲ. ಇದು ಎರಡನೇ ಬಾರಿ ತಂದಿರ್ತಕ್ಕಂಥದ್ದು. ಮಕ್ಕಳು ಈಗ ರಜೆ ಇರೋದಲ್ಲ, ಮಕ್ಕಳೆಲ್ಲ ತೆಗೆದುಕೊಳ್ತಾರೆ ಅಂತ. ಹಾಗೆ ಒಂದೊಂದು ಹಣ್ಣಿಗೆ ಫಿಫ್ಟಿ ತ್ರೀ ಐವತ್ತ್ಮೂರು ರೂಪಾಯಿ ಬಿದ್ದಿದೆ ಅಂತ ಹೇಳಿದಾಗೆ ಇತ್ತು ನನಗೆ. ಒಂದು ಕೆ ಜಿ ಮೇಲೆ ಇದೆ ಹಣ್ಣುಗಳು. ಹಾಗೆ ಇದರಲ್ಲಿ ನಾನು ಐಸ್ ಕ್ರೀಮ್ ಮಾಡೋಣ ಮಕ್ಕಳಿಗೆ ಅಂತ. ಕೆಲವೊಂದಿಷ್ಟು ಮಕ್ಕಳು ನಾನು ಕೆಲಸಕ್ಕೆ ಹೋದಾಗ ಕಟ್ ಮಾಡಿಕೊಂಡು ತಿಂತಾರೆ, ಇಲ್ಲಾಂದರೆ ಅದರಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಅದನ್ನು ಕೂಡ ತೆಗೆದುಕೊಳ್ತಾರೆ. ಅದು ಕೂಡ ರುಚಿ ಆಗ್ತದೆ. ಸ್ವಲ್ಪ ಉಪ್ಪು ಜೊತೆಯಲ್ಲಿ ಹಾಕಿಕೊಂಡು ಊಟದ ಜೊತೆ ತೆಗೆದುಕೊಂಡಾಗ ಅಥವಾ ಗಂಜಿ ಊಟದ ಜೊತೆ ತೆಗೆದುಕೊಳ್ಳುವಾಗ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಹಣ್ಣು ರೆಡಿಯಾಗಿದೆ. ನನಗೆ ಇದನ್ನೆಲ್ಲ ನೋಡುವಾಗ ನಾವು ಅಜ್ಜಿ ಮನೆಯಲ್ಲೆಲ್ಲ ಎಷ್ಟೊಂದು ತಿಂದಿದ್ದೇವೆ ಆ ಮನೆಯಲ್ಲಿ. ಅಂದರೆ ಯಾರ್ದಾದ್ರೂ ಇನ್ನೊಂದು ನಮ್ಮ ಮನೆಯಲ್ಲೇ ಮರ ಇರಬೇಕಿಲ್ಲ, ಅದು ಸೈಡಿನ ಮನೆಯಲ್ಲಿ ಮರ ಇದ್ದರೆ ಆ ಹಣ್ಣು ಬೀಳುವ ಸಂದರ್ಭದಲ್ಲಿ ತೆಗೆದುಕೊಂಡು ಬರೋದು, ಬೆಳಗಿನ ಜಾವ ಹೋಗಿ ತೆಗೆದುಕೊಂಡು ಬರುವಂಥದ್ದು ಎಲ್ಲ ಸೀನ್ಗಳು ನೆನಪಾಗ್ತದೆ. ಆ ಹಣ್ಣಿನ ರುಚಿಗಳೇ ಬೇರೆ, ಒಂದೊಂದು ಮರದ ಹಣ್ಣಿನ ರುಚಿಗಳೇ ಬೇರೆ. ಇವಾಗ ನಾವು ಎಷ್ಟೇ ದುಡ್ಡು ಕೊಟ್ಟು ತೆಗಿತೇವೆ ಹೇಳಿದರೆ ಅದು ನಮಗೆ ಪ್ಯೂರ್ ಆಗಿರೋದಿಲ್ಲ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒರ್ಜಿನಲ್ ಖಂಡಿತವಾಗ್ಲೂ ಆಗಿರೋದಿಲ್ಲ. ಅದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಸ್ವಲ್ಪ ಹಣ್ಣುಗಳೆಲ್ಲ ತೆಗೆದುಕೊಳ್ಳೋದು ಅಂಗಡಿಯಿಂದ ಕಡಿಮೆ ಅಂತಲೇ ಹೇಳ್ಬೋದು. ಎಷ್ಟೇ ಒಳ್ಳೇದು ಹಣ್ಣು ಕಲರ್ಸ್ ನೋಡಿ ಆಗಿರ್ಬೋದು, ಅದೆಲ್ಲ ಒಳ್ಳೆಯದೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ತಣ್ಣಗಾದ ಹಾಲನ್ನು ತೆಗೆದುಕೊಂಡಿದ್ದೇನೆ. ಅದ್ರ ಜೊತೆಗೆ ಮಾವಿನ ಹಣ್ಣು ಏನು ಕಟ್ ಮಾಡ್ಕೊಂಡಿದ್ದೇನಲ್ಲ ಅದನ್ನು ಅದು ಸ್ಮೂತಿ ಮಾಡ್ಕೊಂಡಿದ್ದೆ, ಅಂದರೆ ಅದು ತುಂಬಾ ನೈಸ್ ಮಾಡ್ಕೊಂಡಿದ್ದೆ. ಅದನ್ನು ಹಾಲಿನ ಜೊತೆಯಾಗಿ ಸಮನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ಸ್ವಲ್ಪ ಗಂಟು ಬರದೇ ಇರೋ ಹಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ನೀವು ನೋಡ್ತಾ ಇರ್ಬೋದು. ಒಂದು ಮಾವಿನ ಹಣ್ಣಲ್ಲಿಯೂ ಕೂಡ ಒಂದು ಐಸ್ ಕ್ರೀಮ್ ನಾವು ಮಾಡ್ಬೋದು. ನೀವು ಮಕ್ಕಳಿಗೆ ಮಾಡಿಕೊ ಖುಷಿ ಆಗ್ತದೆ ಮಾತ್ರ. ಅವರದೊಂದು ಖುಷಿ ನೋಡಬೇಕು. ಆ ಒಂದು ಖುಷಿಗೆ ಅವರ ಖುಷಿಯೇ ಒಂದು ನಮ್ಮದೊಂದು ಖುಷಿ ಆಗ್ತದೆ ಅಂತ ನಿಮ್ಮದು ಅಷ್ಟು ಮನಸ್ಸಿಗೆ ಅವರು ಒಂದು ಖುಷಿ ಪಡ್ತಾರೆ. ಮಾಡ್ತಾರಲ್ಲಮ್ಮ ಐಸ್ ಕ್ರೀಮ್, ಐಸ್ ಕ್ರೀಮ್ ಹೇಗೆ ಇರಲಿ, ರುಚಿ ಬರಲಿ ರುಚಿ ಬರದಿರಲಿ, ಆ ಮಕ್ಕಳದೊಂದು ಖುಷಿ ನೋಡಬೇಕು. ಹಾಗೆ ನಾನು ಆ ಪ್ಲೇಟ್ಗಳೆಲ್ಲ ಏನಿತ್ತು, ಕ್ರೇಯಾನ್ಸ್ ಹಾಕಿರುವಂಥದ್ದಾಗಿರ್ಬೋದು, ಅದು ಒಂದು ಸ್ಟಿಕ್ಕರ್ ಹಾಕಿರುವಂಥದ್ದು, ಎಲ್ಲ ಸೈಡ್ ಸೈಡಲ್ಲೆಲ್ಲ ಒಂದು ರೀತಿ ಪೆನ್ಸಿಲ್ದು ಮಾರ್ಕೆಲ್ಲ ಇದ್ದದ್ದು, ಅದನ್ನು ನೀಟಾಗಿ ತೊಳೆದು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮಲ್ಲಿ ಇಲ್ಲ ಅಂದರೆ ಆಗ ಹೇಳಿದಾಗಲೇ ನೀವು ಪ್ಲೇಟ್ಸ್ಗಳು ಈ ಥರ ಚಿಕ್ಕ ಚಿಕ್ಕ ಪ್ಲೇಟ್ಸ್ಗಳೆಲ್ಲ ಬರ್ತದೆ, ಆರಾಮಾಗಿ ಹಾಕಿಕೊಳ್ಬೋದು. ಅದಕ್ಕೆ ಒಂದು ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮಲ್ಲಿ ಮೇನಾಗಿ ಬಂದು ಹೇಳ್ತೀನಿ, ನನಗೆ ಮಕ್ಕಳೇ, ನಾವು ಚಿಕ್ಕರುವಾಗ ಅಮ್ಮ ಕೂಡ ನನಗೆ ಹೇಳ್ತಾ ಇದ್ರು, ನಮ್ಮಲ್ಲಿ ನನ್ನ ಮಗಳು ಕೂಡ ಯಾವುದೇ ಒಂದು ವಸ್ತು ಕೊಟ್ಟಾದರೆ ಹಾಳು ಮಾಡ್ಕೊಳ್ಳೋದಿಲ್ಲ ಅಂತ. ನನಗೆ ಕೂಡ ಇಲ್ಲ, ಹಾಗೆ ನನ್ನ ಮಕ್ಕಳಿಗೂ ಕೂಡ ಅದನ್ನೇ ಬೆಳೆಸಿದೆ. ಯಾವುದೇ ಒಂದು ವಸ್ತು ಇರಲಿ, ಅದು ಬಿಸಾಡುವಂಥದ್ದಾಗಿರಲಿ ಏನೇ ಆಗಿರಲಿ, ನಾವಾಗೆ ಕಟ್ ಮಾಡಬಾರ್ದು, ಅಂದರೆ ಹಾಳು ಮಾಡಬಾರ್ದು ಅನ್ನುವಂಥದ್ದು. ಇದು ನೋಡ್ಬೋದು, ಇದು ಯಾವ ಯಾವಾಗಿದ್ದೆಲ್ಲ ಇದೆ ಇದರಲ್ಲಿ ಡಬ್ಬಗಳು ತುಂಬಾ. ಕೆಲವೊಂದಿಷ್ಟನ್ನು ಕಸಕ್ಕೆ ಹಾಕ್ತೇನೆ, ತುಂಬಾ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕೆಲವೊಂದನ್ನು ಒಂದು ಐಸ್ ಕ್ರೀಮ್ ಡಬ್ಬಗಳೆಲ್ಲ ಚಂದ ಚಂದ ಬರ್ತದೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಏನು ಮಾಡ್ಕೊಂಡಿದ್ದೇನಲ್ಲ ಅದನ್ನೆಲ್ಲ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನೂ ಕೂಡ ಮಾವಿನ ಹಣ್ಣು ಹಣ್ಣಾಗಬೇಕಿತ್ತು ಅಂತ ಅಷ್ಟು ಕೂಡ ಇನ್ನೂ ನಮಗೆ ಅದೊಂದು ಸ್ವಲ್ಪ ಇದು ಬರಬಾರ್ದು, ಹಣ್ಣುಗಳದ್ದು ಪೀಸೆಲ್ಲ ಬರಬಾರ್ದು, ತುಂಬ ನೈಸಾಗಿರಬೇಕು. ಮಕ್ಕಳು ಏನು ಪ್ಲ್ಯಾನ್ ಮಾಡಿದ್ರು ಹೇಳಿದರೆ ಎರಡೆರಡು ಐಸ್ ಕ್ರೀಮ್ ಅಂತೆ ಬರಬೇಕಂತ ಅವರು ಐಡಿಯಾ ಮಾಡಿದರು. ಆದರೆ ಒಂದಕ್ಕೆ ಕಡಿಮೆ ಆದ ಕಾರಣ ನಾನು ಒಂದಕ್ಕೆ ಒಂದಕ್ಕೆ ಫುಲ್ ಆದ ಕಾರಣ ಅದಕ್ಕೆಲ್ಲ ಸ್ವಲ್ಪ ಆಚೆ ಈಚೆ ಹಾಕಿಬಿಟ್ಟು ಆರನ್ನು ಮಾಡಿದೆ. ಅಂದರೆ ಎರಡು ಮಕ್ಕಳು, ಎರಡು ಒಬ್ಬರಿಗೆ ಇನ್ನೊಬ್ಬರಿಗೆ ಎರಡು, ನನಗೆ ಒಂದು ಹಸ್ಬೆಂಡಿಗೆ ಒಂದಂತ ಮಕ್ಕಳು ಅಂದ್ಕೊಂಡದ್ದು ನೋಡ್ಬೋದು. ಇಲ್ಲಿ ನಾವು ಅಷ್ಟೊಂದು ತೆಗೆದುಕೊಳ್ಳೋದಿಲ್ಲ, ಏನೇ ಇದ್ರೂ ಮಕ್ಕಳು, ನಾವು ಪ್ರತಿ ತಂದೆ ತಾಯಿನೂ ಹಾಗೆ ಅಲ್ವಾ, ನಮಗಿಂತ ಹೆಚ್ಚು ನಾವು ಮಕ್ಕಳನ್ನೇ ಕೊಡ್ತೇವೆ, ಮಕ್ಕಳು ತಿಂದಷ್ಟು ನಮಗೆ ಖುಷಿ ಆಗುವಂಥದ್ದು. ಸೊ ಇಲ್ಲಿ ರೆಡಿಯಾಗಿದೆ ನೋಡ್ಬೋದು ಮಾವಿನ ಹಣ್ಣಿನ ಐಸ್ ಕ್ರೀಮ್. ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡಿಕೊಳ್ಬೋದು. ಇದರಲ್ಲಿ ಅಷ್ಟು ಖರ್ಚಿರ್ತವೆ, ಹಾಗೆ ಮಾಡಬೇಕು, ಅದನ್ನೆಲ್ಲ ಆ್ಯಡ್ ಮಾಡಬೇಕು. ಬೇಕಾದರೆ ನಿಮಗೆ ಇದರಲ್ಲಿ ವೆನಿಲ್ಲಾ ಕ್ರೀಮ್, ಕೆಲವೊಂದು ಐಸ್ ಕ್ರೀಮ್ಗಳೆಲ್ಲ ಸಿಗ್ತದೆ, ಎಕ್ಸ್ಟ್ರಾ ಕ್ರೀಮ್ಗಳು ಬೇಕಾದರೆ ಇದ್ರ ಮೇಲೆ ನಾವು ಆ್ಯಡ್ ಮಾಡ್ಕೊಳ್ಬೇಕು. ಅಂದರೆ ನಮಗೆ ಇನ್ನಷ್ಟು ಮೊದಲು ಸಿಂಪಲ್ಲಾಗಿ ಮಾಡಿ, ಆ ಮಾಡಿದ ನಂತರ ನಮಗೆ ಐಡಿಯಾ ಬರ್ತದೆ, ಇದಕ್ಕೆ ಏನೆಲ್ಲ ಸೇರಿಸ್ಕೊಂಡು ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬೋದು, ಇನ್ನೂ ರುಚಿಯಾಗಿ ನಾವು ಮಾಡ್ಕೊಳ್ಬೋದು ಅನ್ನುವಂಥದ್ದು. ಈಗ ನಾನು ಮೊದಲು ಮಾಡಿದ್ದೆಲ್ಲ ನನಗೀಗ ಒಂದು ಥಿಂಕ್ ಇನ್ನೊಂದು ರೀತಿ ಮಾಡ್ಬೋದು ಅನ್ನೋದು ನನಗೆ ಸ್ವಲ್ಪ ಮನಸ್ಸಲ್ಲಿ ಯೋಚನೆ ಬರ್ತಾ ಇದೆ. ಮಕ್ಕಳಲ್ಲಿ ಕೊಡದೆ ಇನ್ನೊಮ್ಮೆ ನಾವು ಮಾಡೋಣ ಅಂತ ಹೇಳಿದೆ. ನಿಮ್ಮಲ್ಲಿ ಡ್ರೈ ಫ್ರೂಟ್ಸ್ಗಳಿದ್ದರೆ ಹಾಕಿ, ಇಲ್ಲಾಂದ್ರೆ ಇಲ್ಲ. ಅಥವಾ ಡ್ರೈ ಫ್ರೂಟ್ಸ್ ಹಾಕಿದರೆ ಐಸ್ ಕ್ರೀಮ್ ಚೆನ್ನಾಗಿ ಬರ್ತದೆ ಅನ್ನೋದು ಇದ್ದಲ್ಲಿ ನೀವೇನು ಮಾಡಬೇಕು ಅಂದರೆ, ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ತುಂಬ, ಈಗ ದೊಡ್ಡ ಅಂಗಡಿಯಲ್ಲಿ ಹೋದರೆ ಡ್ರೈ ಫ್ರೂಟ್ಸಿಗೆ ತುಂಬ ರೇಟ್ ಅಲ್ವಾ, ನಿಮಗೆ ten rupees twenty rupees ten rupees ಇದಿರಲಿಕ್ಕಿಲ್ಲ, ಈಗ ಟ್ವೆಂಟಿ ರುಪೀಸ್ ಇದೆಲ್ಲ ಪ್ಯಾಕೆಟ್ ಚಿಕ್ಕ ಚಿಕ್ಕದಾಗಿ ದ್ರಾಕ್ಷಿ ಅಥವಾ ಗೋಡಂಬಿ ಈ ಥರದ್ದೆಲ್ಲ ಸಿಗ್ತವೆ. ಅಂಥದ್ದನ್ನು ತಂದು ನೀವು ಒಂದು ಮಕ್ಕಳಿಗೆ ಖುಷಿ ಕೊಡ್ಬೋದು. ತಂದುಬಿಟ್ಟು ಒಂದು ಇಪ್ಪತ್ತು ಒಂದು ಸಿಕ್ಸ್ಟಿ ರುಪೀಸ್ ಒಳಗೆ ನಿಮಗೆ ಸಿಗ್ಬೋದು ಅನಿಸ್ತದೆ.
ಹಾಗೆ ನಾವು ಇದಿಷ್ಟು ಡಬ್ಬಕ್ಕೆ ಎಷ್ಟಾಗ್ತದಲ್ಲ ಅಂಗಡಿಯಲ್ಲಿ ಹೋದರೆ, ಅದೇ ನಮ್ಮ ಮನೆಯಲ್ಲೇ ನಾವು ರೆಡಿ ಮಾಡ್ಕೊಳ್ಬೋದು ಅಂತ ನನ್ನ ಅನಿಸಿಕೆ. ಇಲ್ಲಿ ರೆಡಿಯಾಗಿದೆ. ಮಕ್ಕಳಿಗಂತೂ, ನಮ್ಮ ಮಕ್ಕಳಿಗಂತೂ ತುಂಬಾ ಖುಷಿ ಇದೆ. ಅದು ಯಾವಾಗ ಗಟ್ಟಿ ಆಗ್ತದೆ, ಅದನ್ನು ಯಾವಾಗ ತಿನ್ನೋದು ಅದನ್ನೇ ನೋಡ್ತಾ ಇದ್ದಾರೆ. ಇದು ಶುಕ್ರವಾರ ಈವ್ನಿಂಗ್ ಮಾಡಿರೋದ್ರಿಂದ ನಾನು ಫ್ರೀಝರಲ್ಲಿ ಇಡ್ತಾ ಇದ್ದೇನೆ. ನಿಮ್ಮಲ್ಲಿ ಯಾವುದು ಈಗ ಕೆಲವೊಂದಿಷ್ಟು ಐಸ್ ಕ್ರೀಮ್ ಇಡುವಂಥದ್ದೆಲ್ಲ ಆಪ್ಷನ್ ಬಂದಿದೆಲ್ಲ, ಅದರಲ್ಲಿ ಕೂಡ ನಿಮ್ಮಲ್ಲಿ ಇದ್ದರೆ ಇಟ್ಕೊಳ್ಬೋದು. ನಮ್ಮಲ್ಲಿ ಫ್ರೀಝರ್ ಇರೋ ಕಾರಣ ನಾನು ಫ್ರೀಝರಲ್ಲಿ ಇಡ್ತಾ ಇದ್ದೇನೆ. ಇದನ್ನು ನಾನು ಈಗ ತೆಗಿಲಿಕ್ಕೆ ಕೊಡ್ತಾ ಇಲ್ಲ ಮಕ್ಕಳಿಗೆ. ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೆ ಮಾರ್ನಿಂಗ್ ಅವರು ಯೂಸ್ ಮಾಡ್ತಾರೆ. ಈಗ ಊಟ ಮಾಡಿ ಇನ್ನು ನಾನು ರಾತ್ರಿ ಹೊತ್ತಲ್ಲೇ ಐಸ್ ಕ್ರೀಮಲ್ಲಿ ಅವರಿಗೆ ಕೊಡೋದಿಲ್ಲ, ಅದು ಕೂಡ ಗಟ್ಟಿ ಆಗೋದಿಲ್ಲ ಕೂಡ, ನಾಳೆ ಬೆಳಗ್ಗೆಗೆ ಸರಿ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ರೆಡಿಯಾಗಿದೆ ಐಸ್ ಕ್ರೀಮ್, ನೋಡ್ತಾ ಇರ್ಬೋದು. ಹಾಗೆಯೇ ಈ ಥರ ಡಬ್ಬಗಳನ್ನು ನಾವು ನಮ್ಮ ಮನೆಯಲ್ಲೇ ಕಲೆಕ್ಟ್ ಮಾಡಿ ಇಟ್ಕೊಂಡಾಗ ನಮ್ಮ ಮಕ್ಕಳಿಗೆ ಹಣ್ಣಿನ ಸೀಸನ್ ಬಂದಾಗ ಐಸ್ ಕ್ರೀಮ್ ಈಸಿಯಾಗಿ ನಮ್ಮ ಮನೆಯಲ್ಲಿದ್ದ ವಸ್ತುಗಳಲ್ಲೇ ನಾವು ಮಾಡಿಕೊಡ್ಬೋದು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಾನಿಲ್ಲಿ ಮಾಡುವಾಗ ನನಗೇನೆ ಅನಿಸಿತು, ಛೇ ಮಾಡಿಕೊಡ್ಬೋದಾಗಿತ್ತಲ್ಲ ಯಾವತ್ತು ಅಂತ ಎನಿಸಿತ್ತು. ನಾವು ಎನಿಸ್ಕೊಳ್ಳೋದು ಅಷ್ಟೇ, ಇದು ಕಷ್ಟ ಇದೆ, ಇದು ಹಾಗೆ ಮಾಡೋದು ಅಂತ ಎನಿಸೋದು. ಇದು ಶನಿವಾರದ ಬೆಳಿಗ್ಗೆ ನಾನು ತೆಗೆದಿರುವಂಥದ್ದು, ಅಂದರೆ ಫ್ರೀಝರಿಂದ ಐಸ್ ಕ್ರೀಮನ್ನು ತೆಗೆದಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಮಕ್ಕಳು ಇರಬೇಕಿತ್ತು ಅಂತ ಎನಿಸಿತು. ಮಕ್ಕಳು ಬೆಳಿಗ್ಗೆನೇ ನಾನು ಅಂದರೆ ಸೆವೆನ್ ತರ್ಟಿಗೆ ಅವರು ಹೇರ್ ಕಟ್ಟಿಂಗಿಗೆ ಹೋಗಿದ್ದಾರೆ. ಅಲ್ಲಿ ತುಂಬ ರಶ್ ಇರೋ ಕಾರಣ ಬರಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಬೇಗನೆ ಒಂದು ವಿಡಿಯೋಸ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಅವ್ರು ಮತ್ತೆ ಬಂದ ನಂತರ ತಿಂಡಿ ತಿಂದು ನಂತರ ಒಂದು ಟೆನ್ ಟೆನ್ ತರ್ಟಿಗೆ ಹೀಗೆ ತಿನ್ಬೋದು ಅವರು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ರೆಡಿಯಾಗಿದೆ ಐಸ್ ಕ್ರೀಮು. ಈಸಿಯಾಗಿ ಮನೆಯಲ್ಲೇ ಸರಳವಾಗಿ ಸುಲಭವಾಗಿ ಹೆಚ್ಚು ಕಡಿಮೆ ಖರ್ಚಿನಲ್ಲಿ, ಅಂದರೆ ಮಾವಿನ ಹಣ್ಣು ನಾವು ತೆಗೆದುಕೊಂಡು ಬಂದಿರ್ತೇವಲ್ಲ, ಒಂದು ಮಾವಿನ ಹಣ್ಣಾದರೆ ಒಂದು ಮಾವಿನ ಹಣ್ಣು ಅದು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಈಗ ಹಲಸಿನ ಹಣ್ಣಿನ ಸೀಸನ್ ಕೂಡ ಇದೆ. ಹಲಸಿನ ಹಣ್ಣು ನನಗೆ ಒನ್ ಟೈಮ್ ಮಾತ್ರ ಸಿಕ್ಕಿದೆ, ನನಗೆ ಫ್ರೆಂಡ್ ಕೊಟ್ಟಿದ್ದು. ಸೊ ಈ ಸರಿ ಕೂಡ ನನಗೆ ಹಣ್ಣುಗಳೆಲ್ಲ ಸಿಗಲೇ ಇಲ್ಲ ಅಂತಲೇ ಹೇಳ್ಬೋದು. ಇವತ್ತು ನಾವು ಒಂದು ಮಧ್ಯಾಹ್ನ ನಂತರ ಅಮ್ಮನ ಮನೆಗೆ ಹೊರಡುವಂಥದ್ದು, ಹಾಗೆ ಮಕ್ಕಳಿಗೆ ಅದೊಂದು ಖುಷಿ, ಇಲ್ಲಿ ಒಂದು ಐಸ್ ಕ್ರೀಮ್ ಎರಡು ಜೊತೆ ಜೊತೆಲಿ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ನಾನು ಮಕ್ಕಳು ಬರೋದಕ್ಕೋಸ್ಕರ ವೇಟ್ ಮಾಡ್ತಾನೆ ಇದ್ದೇನೆ, ಬಂದರೆ ನಿಮಗೆ ತೋರಿಸ್ತೇನೆ ಮಾತ್ರ ಅವರದೊಂದು ಖುಷಿ. ಇಲ್ಲಿ ನೋಡ್ತಾ ಇರ್ಬೋದು ಹೇರ್ ಕಟಿಂಗ್, ತುಂಬಾ ಹೇರ್ ಕೂದಲು ದೊಡ್ಡದಾದದ್ದು. ಅಮ್ಮ ಮತ್ತೆ ಬೈತಾರೆ ನನಗೆ, ಏನಿದು ಮಕ್ಕಳದ್ದು ಕೂದಲು ಕಟ್ ಮಾಡುವಷ್ಟು ಪುರ್ಸೊತ್ತಿಲ್ವಾ ಅಂತ. ಹಾಗೆ ಮಕ್ಕಳು ಚಿತ್ರಾನ್ನ ತಿಂದು ನಾವೀಗ ಅಮ್ಮನ ಮನೆಗೆ ಹೊರಡಲಿಕ್ಕೆ ರೆಡಿಯಾಗಿರುವಂಥದ್ದು. ಇದು ಆಫ್ಟರ್ನೂನ್ ವ್ಲಾಗು. ಯಾಕೆಂದರೆ ಆಲ್ರೆಡಿ ಒಂದು ಐಸ್ ಕ್ರೀಮ್ ತಿಂದಿದ್ದಾರೆ, ಒಂದು ಐಸ್ ಕ್ರೀಮ್ ಬಾಕಿ ಮಾಡಿದ್ದು. ಅಂದರೆ ಆರು ಐಸ್ ಕ್ರೀಮಲ್ಲಿ ಒಂದು ನಾನು ಕೆಲಸಕ್ಕೆ ಹೋದಾಗ ಒಂದೊಂದು ತಿಂದಿದ್ದಾರೆ, ಇನ್ನೊಂದು ಬಂದ ನಂತರ ಊಟ ಮಾಡಿಬಿಟ್ಟು ಇನ್ನೊಂದು ಐಸ್ ಕ್ರೀಮ್ ತಿಂದು ಅಮ್ಮನ ಮನೆಗೆ ಹೊರಡುವಂಥದ್ದು. ಇದನ್ನು ಅಂದರೆ ನಾನು ಡೈರೆಕ್ಟಾಗಿ ನಾನು ಅವರಿಗೆ ಐಸ್ ಕ್ರೀಮನ್ನು ಕೊಡಲಿಕ್ಕೆ ಹೋದರೆ ಸ್ವಲ್ಪ ಒಂದು ತಳಭಾಗದಲ್ಲಿ ಚೂರು ನೀರಿಟ್ಟು, ಅಂದರೆ ಸ್ವಲ್ಪ ಇದು ಮಾಡಿ ಕೊಡ್ತೇನೆ ಅಷ್ಟೇ. ಅಂದರೆ ಮತ್ತೆ ಶೀತ ಅಥವಾ ಜ್ವರ ಈ ಥರ ಬರೋದು ಬೇಡ ಹೇಳಿ, ಅದು ಗಟ್ಟಿಯಾಗಿದ್ದದ್ದು ಐಸ್ ಕ್ರೀಮ್ ಅದದು. ಒಂದು ನೀವು ಕೂಡ ಮಾಡಿ ಅಂತ ಹೇಳ್ತೇನೆ. ಇವತ್ತಿನ ವಿಡಿಯೋ ಇದುವೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಅಥವಾ ಸ್ವಲ್ಪನಾದರೂ ನಿಮ್ಮದು ಒಂದು ಮಾಡಿದ ಪ್ರಯತ್ನಕ್ಕೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತೇನೆ. ಹಾಗೆಯೇ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ ನಾನು. ಹಾಗೆಯೇ ಇವತ್ತು ಅಮ್ಮನ ಮನೆಗೆ ಹೊರಡುವಂಥದ್ದು, ಅಂದರೆ ಇನ್ನು ನೆಕ್ಸ್ಟ್ ಸ್ಕೂಲ್ ಶುರು ಆದರೆ ನನಗೆ ಅಮ್ಮನ ಮನೆಗೆ ಹೊರ ಹೊರಡಲಿಕ್ಕೆ ಆಗೋದಿಲ್ಲ. ಹಾಗೆ ಸ್ಯಾಟರ್ಡೆ ಹಾಗೆ ಬೇಗನೆ ಕೆಲಸ ಮುಗಿಸ್ಬಿಟ್ಟು ಅಮ್ಮನ ಮನೆಗೆ ಪ್ರಯಾಣ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ ತೆಗೆದಿದ್ದೇನೆ ಇಲ್ಲಿ ವಿಡಿಯೋಸ್ ನೀವು ನೋಡ್ತಾ ಇರ್ಬೋದು. ರೈಲ್ ಬರ್ತಾ ಉಂಟು ಇಲ್ಲಿ, ಸುರತ್ಕಲ್ ರೈಲ್ವೆ ಸ್ಟೇಷನ್ ಇದು. ಇನ್ನು ಅಮ್ಮನ ಮನೆಗೆ ಪ್ರಯಾಣ, ಇದುವೇ ಇವತ್ತಿನ ವಿಡಿಯೋ ಅಂತ ಹೇಳ್ಬೋದು. ಇಷ್ಟು ಇದು ಇವತ್ತಿನ ವಿಡಿಯೋ. ಅದೇ ಐಸ್ ಕ್ರೀಮಿನೊಂದಿಗೆ ಇವತ್ತಿನ ವಿಡಿಯೋನ ನಾನು ಕಂಪ್ಲೀಟ್ ಮಾಡಿದ್ದೇನೆ. ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ನಿಮ್ಮ ಸಪೋರ್ಟಿಂದ ನನಗೆ ಇನ್ನಷ್ಟು ನಾನು ವಿಡಿಯೋಸ್ ಆದಷ್ಟು ನನಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕಂತ ತುಂಬಾ ಬಯಸ್ತೇನೆ ಮಾತ್ರ. ಆದರೆ ನನಗೆ ಸಮಯದ ಅಭಾವ ಆದ ಕಾರಣ ಕೆಲವೊಂದು ಮಾಡ್ತೇನೆ. ಆದಷ್ಟು ಸಪೋರ್ಟ್ ಮಾಡಿ ನೀವು ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡಿ, ಹಾಗೆಯೇ ಲೈಕ್ ಆ್ಯಂಡ್ ಕಮೆಂಟ್ ಕೊಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ, ಐಸ್ ಕ್ರೀಮ್ ಇಷ್ಟ ಆದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ, ಟಾಟಾ, ಬಾಯ್ ಬಾಯ್.